ಮುಂತಾದವರಿದ್ದರು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಪ್ರಕರಣ ಸಂಬಂಧ ಸಂತ್ರಸ್ತರಿಗೆ ಆತ್ಮಸ್ಥೈರ್ಯ ತುಂಬಿ ಕಾನೂನು ರೀತಿ ನ್ಯಾಯ ಕೊಡಿಸಲು ತಜ್ಞ ವಕೀಲರ ತಂಡ ನೇಮಿಸಲಾಗಿದ್ದು, ನೊಂದವರು ಇದರ ಸದುಪಯೋಗ ಪಡೆದುಕೊಳ್ಳಬಹುದು ಎಂದು ಹೈಕೋರ್ಟ್ ಹಿರಿಯ ವಕೀಲ ಬಿಟಿ ವೆಂಕಟೇಶ್ ತಿಳಿಸಿದರು. ಹಾಸನದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ಪ್ರಕರಣ ಕುರಿತು ಎಸ್ಐಟಿ ತಂಡ ಉತ್ತಮ ಕೆಲಸ ಮಾಡುತ್ತಿದ್ದು, ಸಂತ್ರಸ್ತರು ಭಯಪಡದೆ ದೂರು ನೀಡಬಹುದಾಗಿದೆ. ಈಗಾಗಲೇ 5 ಪ್ರಕರಣ ದಾಖಲಾಗಿದ್ದು, ಉಳಿದವರು ಭಯ ಅಂಜಿಕೆ ಇಲ್ಲದೆ ದೂರು ನೀಡಿ. ನಿಮ್ಮ ಹೆಸರನ್ನ ಗೌಪ್ಯವಾಗಿಡಲಾಗುವುದು. ನಿಮಗೆ ಕಾನೂನು ಮೂಲಕ ನೆರವು ನೀಡಲು ಮಹಿಳಾ ವಕೀಲರ ಪಡೆಯನ್ನ ನೇಮಕ ಮಾಡಲಾಗಿದೆ. ಇನ್ನೂ ಕೂಡ ಸಾರ್ವಜನಿಕರಲ್ಲಿ ಭಯದ ವಾತಾವರಣ ಇದೆ. ಪೊಲೀಸ್ ಠಾಣೆಗೆ ಹೋಗಿ ದೂರು ನೀಡಿದ್ರೆ ಪೊಲೀಸ್ ಭಯ ನಿಮಗೆ ಬೇಡ. ಎಸ್ಐಟಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸುತ್ತಿದೆ. ಎಲ್ಲ ಸಂತ್ರಸ್ತೆಯರ ಹೆಸರು ಮತ್ತು ದೂರು ಸೇರಿದಂತೆ ತನಿಖೆಯನ್ನ ಗೌಪ್ಯವಾಗಿಡಲಾಗುವುದು. ಮಹಿಳಾ ವಕೀಲರು ಸಂತ್ರಸ್ತೆಯರ ಪರ ನಿಂತಿದ್ದು, ಇವರ ಸಹಾಯ ಪಡೆಯುವುದಾಗಿದೆ. ಈ ಮಹಿಳಾ ಪಡೆಯಲ್ಲಿ ಹಿರಿಯ ವಕೀಲೆ ಮೈತ್ರಿ ಸೇರಿ ಹಲವರನ್ನ ನಿಯೋಜಿಸಲಾಗಿದ್ದು, ಇದಕ್ಕೆ ಎಲ್ಲರ ಸಹಕಾರವಿದೆ. ಇದರ ಸಹಾಯವನ್ನ ಪಡೆಯಬಹುದಾಗಿದೆ ಎಂದು ತಿಳಿಸಿದರು.
ಪ್ರಜ್ವಲ್ ರೇವಣ್ಣ ಸಂಬಂಧಪಟ್ಟಂತಿರುವಂಥ ಪ್ರಕರಣಗಳ ಬಗ್ಗೆ ಒಂದು ಇರುವಂತಹ ಒಂದು ವಸ್ತುಸ್ಥಿತಿ ಈಗಿರುವಂಥದ್ದು ಹಾಗೂ ಏನು ಯಾವ ರೀತಿಯಾದಂಥ ಬದಲಾವಣೆಯನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದೆ ಇದರಲ್ಲಿ ಅನ್ನುವಂಥದ್ರ ಬಗ್ಗೆ ಮಾತಾಡಲಿಕ್ಕೆ ಈ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾಯಿದ್ದೀವಿ. ಈಗಾಗಲೇ ಸಾಕಷ್ಟು ಕಂಪ್ಲೇಂಟ್ಗಳಾಗಿವೆ. ಸಾಕಷ್ಟು ಜನರ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಸ್ ಕಲೆ ಹಾಕಿದ್ದಾರೆ ಮತ್ತು ಸಾಕಷ್ಟು ಜನ ಭೇಟಿ ಆಗ್ತಾ ಇದ್ದಾರೆ. ಆದರೆ ನಾವು ಇದರಲ್ಲಿ ತುಂಬಾ ಶ್ರದ್ಧೆಯಿಂದ ಸಪೋರ್ಟ್ ಮಾಡ್ತಿರೋದ್ರಿಂದ ಈ ಒಂದು ಸಂತ್ರಸ್ತರಿಗೆ ಒಂದು ರೀತಿಯ ಅವರ ಗೋಪ್ಯತೆಯನ್ನು ಕಾಪಾಡುವಂಥದ್ದು ಮತ್ತು ಅವರಿಗೆ ಯಾವುದೇ ರೀತಿಯ ತೊಂದರೆ ಆಗದಿರುವಂಥದ್ದಕ್ಕೆ ಸಂಬಂಧಪಟ್ಟಂತೆ ನಾವು ಸಹಾಯವನ್ನು ಮಾಡ್ತಾಯಿದ್ದೀವಿ. ಹೀಗಾಗಿ SIT ಕೂಡ ಒಂದು ರೀತಿ ಸಂತೋಷ ಇದೆ. ನಾವು ಇನ್ಫ್ಯಾಕ್ಟ್ ಅವ್ರು ಕೊಡುವ ಕಂಪ್ಲೇಂಟನ್ನು ನಾವೆಲ್ಲ ನೋಡಿ ಅವರು ನೀವು ನಡೆದಂಥದ್ದನ್ನು ವಸ್ತುಸ್ಥಿತಿಯನ್ನು ಸ್ಪಷ್ಟವಾಗಿ ಬರೆದು ಕೊಡುವಂಥದ್ರ ಬಗ್ಗೆ ನಾವು ಹೇಳ್ತೀವಿ. ಅದೇ ರೀತಿಯಾದಂಥ ಕಂಪ್ಲೇಂಟನ್ನು ಕೊಡಲಾಗಿದೆ ಈಗ. ನಂತರ ಇದಂತರ ಸಾಕಷ್ಟು ಜನ ಸಂತ್ರಸ್ತರಿದ್ದಾರೆ, ತುಂಬ ಭಯದಿಂದ ಇದ್ದಾರೆ ಅಂಥದ್ದು ಕಂಡು ಬರ್ತಾ ಇದೆ. ಅಂಥ ಭಯದ ವಾತಾವರಣ ಇನ್ನೂ ಹೋಗಿಲ್ಲ ಹೊಳೆನರಸೀಪುರ ಮತ್ತು ಹಾಸನದಲ್ಲಿ ಅನ್ನುವಂಥದ್ದು ಇದು ಸಾಕಷ್ಟು ಕಂಡು ಬಂದಿದೆ. ಸೊ
ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ಅಖಿಲ, ಮೈತ್ರಿ, ವಿನಯ್, ಶ್ರೀನಿವಾಸ್, ಜನವಾದಿ ಮಹಿಳಾ ಸಂಘಟನೆಯ ಕೆಎಸ್ ವಿಮಲಾ, ಪೃಥ್ವಿ.